ವಿಷ್ಣು ಬೇರೆ ಸಮಾಜದವ್ರನ್ನ ಮದ್ವೆ ಆಗಿದ್ದ. ಆದ್ರಿಂದ ಅವನನ್ನ ಬೇರೆ ಮನೆ ಮಾಡಿ ದೂರ ಇಟ್ಟಿದ್ರು. ವಿಷ್ಣು ಮತ್ತೆ ಅಪರ್ಣಾ ಅವರ ಮಗಳು ಪಲ್ಲವಿ ಜೊತೆ ಊರ್ ಹೊರಗೆ ಇರ್ತಾ ಇದ್ರು. ದಿನ ಬೆಳಿಗ್ಗೆ ವಿಷ್ಣು ಕೂಲಿ ಕೆಲ್ಸಕ್ಕೋಸ್ಕರ ಬೇರೆ ಹಳ್ಳಿಗ್ ಹೋಗ್ಬಿಡ್ತಿದ್ದ. ದಾರಿಯಲ್ಲಿ ಅವನು ಪಲ್ಲವಿನ ಅವಳ ಸ್ಕೂಲ್ಗೆ ಬಿಡ್ತಿದ್ದ. ಇಲ್ಲಿ ಮನೆಯಲ್ಲಿ ಅಪರ್ಣಾ ಒಬ್ಳೇ ಇರ್ತಿದ್ಲು. ಎಲ್ಲ ಮನೆ ಕೆಲ್ಸ ಮಾಡಿದ್ಮೇಲೂ ಅವಳತ್ರ ಇನ್ನೂ ಸಮಯ ಉಳ್ದಿರ್ತಿತ್ತು. ಅದಕ್ಕೆ ಅವಳು ನದಿಯಲ್ಲಿ ಮೀನುಗಳನ್ನ ಹಿಡಿತಿದ್ಲು. ದಿನ ಮೀನುಗಳನ್ನ ಹಿಡ್ದು ಹಿಡ್ದು ಅವಳು ಅದರಲ್ಲಿ ತುಂಬಾನೇ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ಲು. ಈಗ ಅವಳು ಅವಳ ಕೈಯಿಂದಾನೇ ಮೀನುಗಳನ್ನ ಹಿಡಿತಿದ್ಲು. <laughs> ಇದೆಷ್ಟ್ ಚೆನ್ನಾಗಿದೆಯಲ್ಲ, ಇವತ್ತು ನಾನು ಫಿಶ್ ಫ್ರೈ ಮಾಡ್ತೀನಿ. ಅವಳು ಮೀನುಗಳನ್ನ ಹಿಡ್ದು ಅದನ್ನ ಅವ್ರ ಮನೆಗೆ ತಗೊಂಡ್ ಬಂದು ಅದನ್ನ ಕ್ಲೀನ್ ಮಾಡಿ ಅಡ್ಗೆ ಮಾಡ್ತಿದ್ಲು. ಇದ್ರ ವಾಸನೆ ಅಂತೂ ಬಹಳ ಚೆನ್ನಾಗ್ ಬರ್ತಿದ್ಯಲ್ಲ, ಇದ್ರ ರುಚಿ ಕೂಡ ಚೆನ್ನಾಗೇ ಇರಬಹುದೇನೋ. ಸಂಜೆ ವಿಷ್ಣು ಮತ್ತೆ ಪಲ್ಲವಿ ಮನೆಗ್ ಬರ್ತಿದ್ದಾಗ ಅಪರ್ಣಾ ಅವ್ರಿಗೆ ಊಟದ ಜೊತೆ ಮೀನುಗಳನ್ನು ಕೊಡ್ತಿದ್ಲು. ರುಚಿ ನೋಡಿ ಹೇಳು ಇವತ್ ಹೇಗಿದೆ ಅಂತ. ಅಮ್ಮ, ಇದ್ರಲ್ಲಿ ರುಚಿ ನೋಡೋದೇನಿದೆ, ನೀವು ಮಾಡಿದ್ರೆ ಅದು ಚೆನ್ನಾಗೇ ಇರುತ್ತಲ್ವಾ? ಹೌದಾ? ಹಾಗಾ? ಹೌದಮ್ಮ, ನೀವು ಮಾಡಿರೋ ಎಲ್ಲ ಅಡ್ಗೆನೂ ನನ್ ಸ್ನೇಹಿತರಿಗೆ ನಾನ್ ಕೊಟ್ಟಾಗ ಅವರೆಲ್ರೂ ಪೂರ್ತಿ ಡಬ್ಬಿನೇ ಖಾಲಿ ಮಾಡ್ಬಿಡ್ತಾರೆ. ಆಮೇಲೆ ಹೇಳ್ತಾರೆ ನಿಮ್ಮಮ್ಮ ತುಂಬಾ ಚೆನ್ನಾಗಿ ಮೀನ್ ಮಾಡ್ತಾರೆ ಅಂತ. ಅದಂತೂ ಒಳ್ಳೆ ವಿಷಯ.
ಹೌದಪ್ಪ ಹೌದು, ಮೀನ್ ಸಾರಂತೂ ತುಂಬಾ ಚೆನ್ನಾಗ್ ಮಾಡ್ತೀಯ ನೀನು. ನಿನ್ ರೀತಿ ಯಾರೂ ಮಾಡಕ್ಕೆ ಆಗಲ್ಲಪ್ಪ.
ಮೀನು ಅಂದ್ರೆ ಜ್ಞಾಪಕ ಬಂತು. ನಾನು ಅನ್ಕೋತಿದೀನಿ ದಿನಾ ನಾನು ಎಷ್ಟೊಂದ್ ಮೀನುಗಳನ್ನ ಹಿಡಿದು ಅದನ್ನ ಮಾರ್ಕೆಟಲ್ಲಿ ಮಾರಿದ್ರೆ ನನ್ಗೂ ಸ್ವಲ್ಪ ದುಡ್ಡಾಗತ್ತಲ್ವಾ?
ಹೌದು, ನೀನು ಮಾರ್ಬೋದು. ನೀನು ಸಾಕಷ್ಟು ಮೀನ್ ಹಿಡಿತೀಯಾ? ಹಾ, ಮಾರ್ಬೋದು.
ಹಾಗಾದ್ರೆ ನಾಳೆಯಿಂದನೇ ಕೆಲ್ಸ ಶುರು ಮಾಡ್ತೀನಿ. ಮಾರನೇ ದಿನ ಅಪರ್ಣಾ ಬಹಳಷ್ಟು ಮೀನುಗಳನ್ನ ಹಿಡಿದ್ಲು. ಆಮೇಲೆ ಅದನ್ನ ಒಂದು ಮಕ್ರಿಯಲ್ಲಿ ಇಟ್ಕೊಂಡು ಮಾರ್ಕೆಟ್ಗೆ ಹೊರಟ್ಲು. ತಾಜಾ ತಾಜಾ ಮೀನುಗಳು, ಇವತ್ತೇ ಹಿಡ್ದಿರೋಂಥ ಮೀನುಗಳು, ಎಲ್ರೂ ಬನ್ನಿ. ಸಿಹಿ ನೀರಿನ ಮೀನುಗಳಾ? ಇಲ್ಲ ಅಕ್ಕ, ಇದು ಉಪ್ಪು ನೀರಿನ ಮೀನು, ಸಮುದ್ರದ್ದು. ಇಲ್ಲ ಇಲ್ಲ, ನನಗ್ ಬೇಡ. ಬಹಳಷ್ಟು ಜನ ಅಪರ್ಣಾ ಹತ್ರ ಮೀನುಗಳನ್ನ ನೋಡಕ್ ಬಂದ್ರು. ಆದ್ರೆ ಬಹಳ ಕಡಿಮೆ ಜನ ಮೀನನ್ನ ಕೊಂಡ್ಕೊಂಡ್ರು. ಇದನ್ನ ನೋಡಿ ಅಪರ್ಣಾ ನಿರಾಶೆಗೊಂಡ್ಲು. ಏನು ಪರವಾಗಿಲ್ಲ, ಇವತ್ತಂತೂ ಮೊದಲನೇ ದಿನ, ಸ್ವಲ್ಪ ದಿನ ಆದ್ಮೇಲೆ ಎಲ್ರೂ ಮೀನುಗಳನ್ನ ಕೊಂಡ್ಕೊಳ್ಬೋದು. ಅಪರ್ಣಾ ಅವಳಿಗವಳೇ ಸಾಂತ್ವನ ಹೇಳ್ಕೊಂಡ್ಲು. ಆಮೇಲೆ ಮಕ್ರಿ ತಗೊಂಡು ಮನೆ ಕಡೆ ಹೊರಟ್ಲು. ಮಾರನೇ ದಿನ ಕೂಡ ಅಪರ್ಣಾ ತಾಜಾ ಮೀನುಗಳನ್ನ ಹಿಡಿದ್ಲು. ಮತ್ತೆ ಅದನ್ನ ಮಾರೋದಕ್ಕೆ ಮಾರ್ಕೆಟ್ಗೆ ಬಂದ್ಲು. ಮೀನುಗಳು ತಗೊಳ್ಳಿ, ತಾಜಾ ತಾಜಾ ಮೀನುಗಳು.
ಇವತ್ತು ಕೂಡ ಅದೇ ಪರಿಸ್ಥಿತಿ. ಮೀನುಗಳು ಮಾರಾಟ ಆಗ್ಲೇ ಇಲ್ಲ. ಇದೇ ರೀತಿ ಬಹಳ ದಿನಗಳು ಆಗ್ತಾನೆ ಇತ್ತು. ಮತ್ತೆ ಅಪರ್ಣ ಪೂರ್ತಿ ನಿರಾಶೆಗೊಂಡ್ಲು. ಮೀನುಗಳು ತುಂಬಿದ ಮಕ್ರಿನ ತಗೊಂಡು ಅವಳು ಮನೆಗ್ ಬಂದ್ಲು. ಅವಳು ಬಹಳ ಸಪ್ಪಗೆ ಕೂತ್ಕೊಂಡು ಅಡ್ಗೆ ಮಾಡಿದ್ಲು. ವಿಷ್ಣು ಮನೆಗ್ ಬಂದಾಗ ಅವನ್ಗೆ ಗೊತ್ತಾಯ್ತು ಅವನ ಹೆಂಡ್ತಿ ಮೂಡು ಸರಿ ಇಲ್ಲ ಅಂತ.
ಏನಾಯ್ತು ಅಪರ್ಣ?
ಅನ್ಕೊಂಡಿದ್ದೆ ಮೀನುಗಳನ್ನ ಮಾರಿ ಸ್ವಲ್ಪ ದುಡ್ಡು ಸಂಪಾದನೆ ಮಾಡಬಹುದು ಅಂತ. ಆದ್ರೆ ನನ್ ಮೀನುಗಳನ್ನ ಯಾರೂ ತಗೊಳ್ಳೋದೇ ಇಲ್ಲ.
ನೀನು ಮೀನ್ ಮಾರೋದ್ಕಿಂತ ನೀನು ಮೀನ್ ಊಟವನ್ನ ಮಾರ್ಬೋದು, ಎಲ್ರೂ ತಗೋತಾರೆ.
ಅಯ್ಯೋ, ನೀವು ಕೂಡ ನನಗ್ ತಮಾಷೆ ಮಾಡ್ಬೇಡಿ.
ಅರೆ ಇಲ್ಲ ಇಲ್ಲ, ನಾನು ನಿಜವನ್ನ ಹೇಳ್ತಾ ಇದ್ದೀನಿ. ನೀನ್ ಮಾರೋ ಆ ಮೀನ್ ಸಾರು ತುಂಬಾ ತುಂಬಾ ರುಚಿಯಾಗಿರುತ್ತೆ. ನೀನು ಮೀನ್ ಕೊಂಡ್ಕೊಳ್ಳಲ್ಲ, ನೀನೇ ಹಿಡಿಯುತ್ತಾನೆ. ಆದ್ರಿಂದ ಕಮ್ಮಿ ಬೆಲೆಗೆ ಮಾರ್ಬೋದು. ಒಂದ್ಸತಿ ಯೋಚನೆ ಮಾಡು.
ವಿಷ್ಣು ಈ ಮಾತನ್ನ ಹೇಳಿ ಮನೆಯಿಂದ ಹೊರಗೆ ಹೊರಟೋದ. ಅದಾದ್ಮೇಲೆ ಅಪರ್ಣ ಈ ಮಾತನ್ನ ಯೋಚನೆ ಮಾಡ್ತಿದ್ಲು. ನನಗ್ ಗೊತ್ತಿರೋ ಹಾಗೆ ಎಲ್ರೂ ನನ್ನ ಅಡ್ಗೆನ ಇಷ್ಟಪಡ್ತಾರಲ್ಲ, ಹಾಗಾದ್ರೆ ನಾನು ಒಂದ್ಸತಿ ಪ್ರಯತ್ನ ಪಡ್ಬೋದಲ್ಲ. ಹೇಗಿದ್ರೂ ನನಗೆ ದುಡ್ಡು ತಾನೇ ಸಂಪಾದನೆ ಮಾಡ್ಬೇಕು. ಅದನ್ನ ಮೀನಿಂದ ಆದ್ರೂ ತಗೊಳ್ತೀನಿ ಅಥವಾ ಮೀನಿನ ಅಡ್ಗೆಯಿಂದ ಆದ್ರೂ ಏನ್ ಡಿಫ್ರೆನ್ಸ್ ಆಗತ್ತೆ? ಈಗ ಅಪರ್ಣ ಮುಖದಲ್ಲಿ ನಗು ಬಂತು. ಈಗ ಅವಳು ಇನ್ನೊಂದ್ಸಾರಿ ಪ್ರಯತ್ನ ಪಡಕ್ಕೆ ರೆಡಿ ಆದ್ಲು. ಮಾರನೇ ದಿನ ಅಪರ್ಣ ತಾಜಾ ಮೀನುಗಳನ್ನ ಹಿಡಿದ್ಲು ಮತ್ತೆ ಅದನ್ನ ಅಡ್ಗೆ ಮಾಡಿದ್ಲು. ಎಲ್ಲ ರೆಡಿ ಆದ್ಮೇಲೆ ಅವಳು ಒಂದು ಡಬ್ಬದಲ್ಲಿ ಮೀನು, ಇನ್ನೊಂದು ಡಬ್ಬದಲ್ಲಿ ದೋಸೆ ತಗೊಂಡ್ಲು. ಮತ್ತೆ ಅವಳು ಅದನ್ನ ತಗೊಂಡು ಮನೆಯಿಂದ ಹೊರಟ್ಲು. ಅಪರ್ಣ ಮಾರ್ಕೆಟ್ ತಲುಪಿದ್ಲು. ಮೀನ್ ಫ್ರೈ, ಬರೀ 25 ರೂಪಾಯಲ್ಲಿ ಮೀನ್ ಫ್ರೈ. ಮೀನಿನ ಫ್ರೈ ಅಂದ ಕೂಡ್ಲೆ ಗ್ರಾಹಕರು ಅಲ್ಲಿ ಓಡ್ ಬಂದ್ರು.
ಫ್ರೆಶ್ ಮೀನ್ ತಾನೇ?
ಹೌದು, ಇವತ್ ಬೆಳಗ್ಗೆನೆ ಹಿಡ್ದಿದ್ದು.
ಸರಿ ಸರಿ, ನಂಗೆ ಒಂದ್ ಪ್ಲೇಟ್ ಕೊಡಮ್ಮ.
ಅಪರ್ಣ ಆ ಮನುಷ್ಯನಿಗೆ ಒಂದು ಫಿಶ್ ಫ್ರೈ ಕೊಟ್ಲು. ಅವನು ಅಲ್ಲೇ ನಿಂತ್ಕೊಂಡು ಅದನ್ನ ತಿಂದ. ಅವಳ ಮೀನಿನ ಸುವಾಸನೆ ಹರಡ್ತು. ನಂತರ ಬಹಳಷ್ಟು ಗ್ರಾಹಕರು ಅಲ್ಲಿಗೆ ಬಂದ್ರು.
ನಂಗೂ ಕೂಡ ಒಂದು ಪ್ಲೇಟ್ ಕೊಡಿ.
ಸರಿ, ಗ್ರಾಹಕರು ಬರ್ತಾ ಇದ್ದ ಹಾಗೆ ಅಪರ್ಣ ಅವ್ರಿಗೆಲ್ರಿಗೂ ಫಿಶ್ ಫ್ರೈನ ಕೊಡ್ತಾನೆ ಇದ್ಲು. ಅವಳು ಖುಷಿ ಪಟ್ಲು. ಒಂದ್ ಪ್ಲೇಟ್ಗೆ ಅವಳಿಗೆ 25 ರೂಪಾಯಿ ಸಿಕ್ತಿತ್ತು. ಮತ್ತೆ ಸ್ವಲ್ಪ ಹೊತ್ತಲ್ಲೇ ಅವಳ ಮೀನು ಮತ್ತೆ ದೋಸೆ ಎರಡು ಖಾಲಿ ಆಯ್ತು. ಮತ್ತೆ ಅವಳು ಮನೆ ಕಡೆ ಹೊರಟ್ಬಿಟ್ಲು. ಸಂಜೆ ವಿಷ್ಣು ಮನೆಗ್ ಬಂದಾಗ ಅಪರ್ಣ ವಿಷ್ಣು ಮುಂದೆ ಜಲೇಬಿ ಇಟ್ಲು. ಜಲೇಬಿ?
ಅರೆ, ಇದೇನೋ ಸ್ಪೆಷಲ್ ಆಗಿದೆ.
ನೀವು ತಿನ್ನಿ, ನಾನ್ ಹೇಳ್ತೀನಿ. ಮೂರು ಜನ ಜಿಲೇಬಿ ತಿಂತಾ ಇದ್ರು. ಮತ್ತೆ ಅಪರ್ಣ ಇವತ್ ನಡೆದಿದ್ದನ್ನೆಲ್ಲ ವಿಷ್ಣುಗ್ ಹೇಳಿದ್ಲು.
<laughs> ನಾನ್ ಹೇಳ್ದೆ ತಾನೆ, ನೀನ್ ಮಾಡೋ ಮೀನೂಟ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ ಅಂತ. ನಂಗೂ ಮೀನೂಟವನ್ನ ಬಡ್ಸು, ನಾನು ತಿಂತೀನಿ. <laughs>
ಅರೆರೆ, ಎಲ್ಲ ಮಾರಾಟ ಆಗೋಯ್ತಲ್ಲ.
ಏನು? <laughs>
ಮತ್ತೆ ಅವತ್ತಿಂದ ಅಪರ್ಣ ಫಿಶ್ ಫ್ರೈ ಬಹಳ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಎಲ್ರೂ ಅವಳು ಯಾವಾಗ ಅಂಗಡಿ ತೆಗಿತಾಳೆ ಅಂತ ಕಾಯ್ಕೊಂಡ್ ಕೂತಿರ್ತಿದ್ರು.
ಅವ್ರು ಅಳ್ ನೋಡಿ, ಮೀನೂಟ ಮಾರೋರು ಬಂದ್ಬಿಟ್ರು.
ಅವಳು ಬರ್ತಾ ಇದ್ದ ಹಾಗೆ ಅವಳ ಸುತ್ತಮುತ್ತ ಜನ ಸೇರ್ತಿದ್ರು. ಅವಳು ಸಂಪಾದನೆ ಮಾಡಿದ ಹಣದಿಂದ ಅಪರ್ಣ ಮನೆ ರಿಪೇರಿ ಮಾಡ್ಸಿದ್ಲು. ವಿಷ್ಣು ಕೂಡ ಫಿಶ್ ಫ್ರೈ ಮಾಡೋದ್ರಲ್ಲಿ ಅಪರ್ಣಾಗೆ ಸಹಾಯ ಮಾಡ್ತಿದ್ದ. ವಿಷ್ಣು ಕೂಲಿ ಕೆಲ್ಸ ಮಾಡೋದನ್ನ ಬಿಟ್ಬಿಟ್ಟ. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಫಿಶ್ ಫ್ರೈ ಮತ್ತೆ ದೋಸೆ ಮಾರ್ತಿದ್ರು. ಮಾರ್ಕೆಟಲ್ಲಿ ಅವ್ರ ಅಂಗಡಿ ಕೂಡ ಶುರುವಾಯ್ತು ಮತ್ತೆ ಇವ್ರ ಬಿಸ್ನೆಸ್ ಕೂಡ ಚೆನ್ನಾಗಾಯ್ತು. ಸ್ವಲ್ಪನೇ ದಿನದಲ್ಲಿ ಪೂರ್ತಿ ಹಳ್ಳಿಯಲ್ಲಿ ಅಪರ್ಣ ಫಿಶ್ ಫ್ರೈ ಫೇಮಸ್ ಆಯ್ತು. ಈಗ ಅವಳ ಪೂರ್ತಿ ಫ್ಯಾಮಿಲಿ ಇದೇ ಕೆಲ್ಸದಲ್ಲಿ ತೊಡಗ್ತು.
ಒಂದ್ ಹಳ್ಳಿನಲ್ಲಿ ಒಬ್ಬ ಕುಳ್ಳ, ಒಬ್ಬ ಲಂಬು ಇಬ್ರು ಅಣ್ಣ ತಮ್ಮಂದಿರಿದ್ರು. ಆದ್ರೆ ಇಬ್ರು ಮಧ್ಯೆ ಯಾವಾಗ್ಲೂ ಜಗಳ ಆಗ್ತಿತ್ತು. ಇಬ್ರು ಅಂದ್ಕೊಂಡಿದ್ರು, ನನ್ನನ್ನ ಕಂಡ್ರೆ ಇವನಿಗಾಗಲ್ಲ, ಇವನ್ನ ಕಂಡ್ರೆ ನನಗಾಗಲ್ಲ ಅಂತ. ಹಾಗಾಗಿ ಇವ್ರಿಬ್ರಲ್ಲೂ ಅನುಬಂಧ ಅನ್ನೋದೇ ಇರ್ಲಿಲ್ಲ. ಅವಳ ತಾಯಿ ಇಬ್ಬರಿಗೂ ಬುದ್ಧಿ ಹೇಳ್ತಾ ಇದ್ಲು. ಆದ್ರೆ ಇಬ್ರು ಅವ್ರ ತಾಯಿ ಮಾತನ್ನ ಕೇಳ್ತಾನೆ ಇರ್ಲಿಲ್ಲ. ಮತ್ತೆ ಇದ್ರ ಲಾಭನ ಚತುರ ಬಳಸ್ಕೋತಿದ್ದ. ಪ್ರತಿದಿನ ತಮ್ಮ ಕೆಲ್ಸನ ಬದಲಾಯಿಸ್ಕೋತಾ ಇದ್ರು. ಒಂದು ದಿನ ಕುಳ್ಳ ಬಿರಿಯಾನಿ ಗಾಡಿ ಹಾಕ್ತಾನೆ, ಆದ್ರೆ ಲಂಬು ಹಣ್ಣನ್ನ ಮಾರ್ತಾ ಇದ್ದ.
ನೋಡು ಲಂಬು, ನೀನು ಪೇರ್ಲೆಗಾಗಿ ನನ್ ಜೊತೆಗೆ ಜಗಳ ಮಾಡ್ತಿದ್ದೆ. ಅದಕ್ಕೆ ನಾನು ಚಿಕನ್ ಬಿರಿಯಾನಿನ ಶುರು ಮಾಡಿದೀನಿ. ಹೀಗಾಗಿ ನೀನು ಯಾವ ಜಗಳನ್ನೂ ಮಾಡ್ಬೇಡ, ಮಾಡಿದ್ರೆ ಸರಿ ಇರೋದಿಲ್ಲ. ನೋಡು ಅಣ್ಣ, ನೀನು ಪ್ರೀತಿಯಿಂದ ಹೇಳಿದಿದ್ರೆ ನಾನು ಈ ಮಾತನ್ನ ಕೇಳ್ತಿದ್ದೆ. ಆದ್ರೆ ನೀನು ನನಗೆ ಹೊಡೆಯುವ ಧಮಕಿ ಕೊಟ್ಟಿದೀಯಾ. ಹೀಗಾಗಿ ನಾನು ನಾಳೆಯಿಂದ ಚಿಕನ್ ಬಿರಿಯಾನಿಯನ್ನೇ ಮಾರ್ತೀನಿ. ಆದ್ರೆ ಈ ಬಾರಿ ನಾನು ನಿನ್ನ ಕೆಲಸವನ್ನ ಬಂದ್ ಮಾಡೇ ಮಾಡ್ತೀನಿ. ಸರಿ, ನೋಡೋಣ ಯಾರ್ ಗೆಲ್ತಾರೆ ಅಂತ.
ಇಬ್ರು ಜಗಳ ಮಾಡ್ಕೋತಾ ಇದ್ರು. ಅದೇ ಸಮಯಕ್ಕೆ ಅಲ್ಲಿಗೆ ಚತುರ ಬಂದ.
ಏನಾಯ್ತಣ್ಣ, ಯಾಕೆ ಬೆಳಗ್ ಬೆಳಗ್ಗೆನೆ ಜಗಳ ಮಾಡ್ತಾ ಇದ್ದೀರಾ? ಹಾಗೂ ಸುಖ, ನೀನಿವತ್ತು ಬಿರಿಯಾನಿ ತಂದ್ಯಾ? ಅದು ಚಿಕನ್. ವಾಹ್, ಒಂದ್ ಪ್ಲೇಟ್ ಕೊಡು, ತಿಂದ್ಬಿಟ್ಟು ಹೇಳ್ತೀನಿ ಹೇಗಾಗಿದೆ ಅಂತ. ಚತುರಣ್ಣ, ಈ ಹೋಟೆಲು ನಿಮ್ದು, ಎಷ್ಟ್ ಬೇಕೋ ಅಷ್ಟು ತಿನ್ನಿ.
ಚತುರ ದುಡ್ಡು ಕೊಡ್ದೇನೆ ಸಿಕ್ಕಾಪಟ್ಟೆ ಬಿರಿಯಾನಿ ತಿಂದ. ಅವನು ಕುಳ್ಳನ ಬಿರಿಯಾನಿನ ಹೊಗಳ್ತಾ ಇದ್ದ. ಈ ವಿಷಯ ಲಂಬುಗೆ ಇಷ್ಟ ಆಗ್ಲಿಲ್ಲ.
ಸುಖ, ನೀನು ಬಿರಿಯಾನಿನ ಸಖತ್ತಾಗಿ ಮಾಡಿದ್ಯಾ, ತಿಂದು ಖುಷಿಯಾಗೋಯ್ತು. ಗ್ರಾಹಕರಿಗೂ ಬಹಳ ಇಷ್ಟವಾಗುತ್ತೆ. ಓ ಅಣ್ಣ, ನಾಳೆ ನೀವು ನನ್ನ ಕೈಯ ಚಿಕನ್ ಅನ್ನ ತಿನ್ನಿ, ಬೆರಳನ್ನ ನೆಕ್ತಾ ಇರ್ತೀರಾ. ಸರಿ, ನಾಳೆ ಮಾತನ್ನ ನಾಳೆ ನೋಡೋಣ. ಈಗ ನೀನು ಆ ಪೇರ್ಲೆ ಹಣ್ಣನ್ನೇ ತಿನ್ಸು, ನಿನ್ನ ಪೇರ್ಲೆ ಕೂಡ ಸಖತ್ತಾಗಿರುತ್ತೆ.
ಲಂಬುನ ಸ್ವಲ್ಪ ಹೊಗಳ್ತಿದ್ದ ಹಾಗೆ ಖುಷಿ ಪಟ್ಟ. ಹಾಗಾಗಿ ಚತುರನ್ಗೆ ಹಣ್ಣನ್ನ ಕೊಟ್ಟ ಫ್ರೀಯಾಗಿ. ಕುಳ್ಳ ಇಡೀ ದಿನ ಬಿರಿಯಾನಿನ 50 ರೂಪಾಯಿಗ್ ಮಾರ್ದ. ಹಾಗಾಗಿ ಅವನ್ಗೆ ಒಳ್ಳೆ ಲಾಭ ಸಿಕ್ತು. ಇದು ಲಂಬುಗೆ ಸಹಿಸ್ಕೊಳಕಾಗ್ಲಿಲ್ಲ. ಸಂಜೆ ಇಬ್ರು ಅಣ್ಣ ತಮ್ಮಂದಿರು ವಾಪಸ್ ಮನೆಗ್ ಹೋದ್ರು. ಮಾರನೇ ದಿನ ಲಂಬು ಕುಳ್ಳಂಗಿಂತ ಮುಂಚೆನೆ ತನ್ನ ಗಾಡಿನ ತಗೊಂಡ್ ಹೊರಟೋಗಿದ್ದ. ಮತ್ತೆ ಅವನು ಬೋರ್ಡಲ್ ಬರ್ದಿದ್ದ, ಚಿಕನ್ ಬಿರಿಯಾನಿ 40 ರೂಪಾಯಿ ಪ್ಲೇಟ್ಗೆ. ಸ್ವಲ್ಪ ಹೊತ್ತಲ್ಲೇ ಕುಳ್ಳ ಕೂಡ ಅಲ್ಲಿಗ್ ಬಂದ.
ಏ ಹುಚ್ಚ, ಇಷ್ಟ್ ಕಡಿಮೆ ದರದಲ್ಲಿ ಬಿರಿಯಾನಿ ಮಾರ್ತಾ ಇದೀಯಾ? ಇವತ್ತು ತೋರಿಸ್ತೀನಿ ನಿನಗೆ ನೀನ್ ಹೇಗೆ ನಿನ್ನ ಬಿರಿಯಾನಿನ ಮಾರ್ತೀಯಾ ಅಂತ.
ಇಬ್ರು ಅಣ್ಣ ತಮ್ಮಂದಿರ ರೇಟ್ನ ಅಂತರ ನೋಡಿ ಜನಗಳು ಲಂಬು ಹತ್ರನೇ ಹೋಗ್ತಿದ್ರು. ಚೀಪಾಗಿದ್ದ ಕಾರಣ ಹೊಟ್ಟೆ ತುಂಬಾ ಬಿರಿಯಾನಿ ತಿಂತಾ ಇದ್ರು. ಅದನ್ನ ನೋಡಿ ಕುಳ್ಳನ್ಗೂ ಬಿರಿಯಾನಿ ರೇಟನ್ನ ಕಮ್ಮಿ ಮಾಡ್ಬೇಕು ಅನ್ನೋ ಐಡಿಯಾ ಬಂತು. ಹಾಗಾಗಿ ಅವನು 50 ಜಾಗದಲ್ಲಿ 40 ರೂಪಾಯಿ ಬರ್ದ. ಇಬ್ರಲ್ಲೂ ಈಗ ಸಮನಾಗ್ ನಡೀತಾ ಇತ್ತು. ಸಂಜೆ ಬಿರಿಯಾನಿ ಮಾರ್ಕೊಂಡು ವಾಪಸ್ ಮನೆಗ್ ಬಂದ್ರು. ನಾನು ಕೇಳ್ಪಟ್ಟೆ ನೀವಿಬ್ರು ಇವತ್ತು ಕೂಡ ನಷ್ಟ ಮಾಡ್ಕೊಂಡ್ ಮನೆಗ್ ಬಂದಿದ್ದೀರಾ ಅಂತ.
ಅಮ್ಮ, ಇವನ್ ನನಗೆ ಧಮಕಿ ನೀಡಿದ್ದ. ಇದಕ್ಕೆ ನಾನಿವಾಗ ಇವನ್ ಕೆಲ್ಸನ ಕ್ಲೋಸ್ ಮಾಡೇ ಮಾಡಿಸ್ತೀನಿ. ನಿಮಗೆ ಏನು ಗೊತ್ತಿಲ್ಲ ಅಂದ್ಮೇಲೆ ನೀವೇನು ಮಾತಾಡಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಾ?
ಸರಿ, ಇನ್ಮೇಲೆ ನಾನ್ ಯಾವತ್ತೂ ಮಾತಾಡಲ್ಲ. ನೀವಿಬ್ರು ಏನ್ ಮಾಡ್ಬೇಕೋ ಅದನ್ನೇ ಮಾಡ್ಕೊಳ್ಳಿ ಹೋಗಿ. ಒಂದು ದಿನ ಬೆಳಿಗ್ಗೆ ಬೆಳಿಗ್ಗೆನೆ ಚತುರ ಕುಳ್ಳನ್ ನೋಡಕ್ ಬಂದ.
ಬನ್ನಿ ಚತುರಣ್ಣ, ಕುತ್ಕೊಳ್ಳಿ. ಅಣ್ಣ, ನಾನ್ ನಿನ್ನ ಸ್ವಂತ ಅಂತ ಅನ್ಕೊಳ್ತೀನಿ. ಅದಕ್ಕೆ ನಿನಗೆ ವ್ಯಾಪಾರದ ಕೆಲವು ಟಿಪ್ಸ್ ನ ಕೊಡ್ತೀನಿ. ಅಣ್ಣ, ಇಲ್ಲಿ ತನಕ ನೀವ್ ಹೇಳಿದ್ದನ್ನ ಕೇಳ್ಕಂಡೆ ವ್ಯಾಪಾರ ಮಾಡ್ತಾ ಇದ್ದೀನಿ. ಇವಾಗಿಂದ ನೀನು ಬಿರಿಯಾನಿನ 5 ರೂಪಾಯಿಗೆ ಮಾರಕ್ಕೆ ಶುರು ಮಾಡು. ಇದ್ರಿಂದ ಚಿಕನಿನ್ ದುಡ್ಡು ಬರೋದಿಲ್ಲ. ನೀನು ನಿನ್ ತಮ್ಮನ್ನ ಸೋಲ್ಸಕ್ ಬಯಸ್ತೀಯಲ್ವಾ? ಅಂದ್ಮೇಲೆ ನೀನ್ ನಿನ್ ದುಡ್ಡನ್ನ ನಿನ್ ಜೋಬಿಂದ ತೆಗಿಲೇಬೇಕು. ಆದ್ರೆ ನನ್ನ ಹತ್ರ ಹಣನೇ ಇಲ್ವಲ್ಲ. ನಿನ್ನ ಅಣ್ಣ ನಿನಗೆ ಯಾವಾಗ ಕೆಲ್ಸಕ್ಕೆ ಬರ್ತಾನೆ? ಎಷ್ಟು ಹಣ ಬೇಕೋ ನಾನ್ ನಿನಗೆ ಕೊಡ್ತೀನಿ. ಹಣ ಸಂಪಾದನೆ ಮಾಡಿದ್ಮೇಲೆ ನನಗೆ ವಾಪಸ್ ಕೊಡು.
ಚತುರ ಕುಳ್ಳನ್ಗೆ ಸಾಲ ಕೊಟ್ಟ. ಕುಳ್ಳ 5 ರೂಪಾಯಿ ಬಿರಿಯಾನಿ ಅಂತ ಬೋರ್ಡ್ ಹಾಕೊಂಡ. ಜನಗಳು ಅವನ ಅಂಗಡಿ ಮುಂದೆ ಗುಂಪ್ ಕಟ್ಟಿದ್ರು. ಟೋಕನ್ ತಗೊಂಡು ಅವ್ರ ಸರ್ದಿಗೋಸ್ಕರ ಕಾಯ್ತಿದ್ರು. ಲಂಬು ಅದನ್ನ ನೋಡಿ ದುಃಖ ಪಡ್ತಿದ್ದ. ಅದೇ ಸಮಯಕ್ಕೆ ಚತುರ ಅಲ್ಲಿಗ್ ಬಂದ.
ಏನಾಯ್ತು ಲಂಬು, ನೀನ್ ಯಾಕೆ ಇಷ್ಟು ತೊಂದ್ರೆಲಿದ್ಯಾ? ನೀವೇ ನನಗ್ ಪ್ರಾಬ್ಲಮ್ಮು ಹಾಗೂ ನೀವೇ ನನಗೆ ಕಾರಣವನ್ನ ಕೇಳ್ತಾ ಇದ್ದೀರಾ. ಅಂದ್ಮೇಲೆ ನೀನು ಬಿರಿಯಾನಿನ 5 ರೂಪಾಯಿಗೆ ಮಾರಕ್ಕೆ ಶುರು ಮಾಡು. ನನ್ನ ಹತ್ರ ಇಷ್ಟೆಲ್ಲ ಹಣನೇ ಇಲ್ಲ. ಆ ಸೂಕನ ಹತ್ರ ಇಷ್ಟೆಲ್ಲ ಹಣ ಎಲ್ಲಿಂದ ಬಂತೇನೋ? ನೀನ್ ಚಿಂತೆ ಮಾಡ್ಬೇಡ, ನಿನಗೆ ನಾನು ಸಾಲ ಕೊಡ್ತೀನಿ. ನೀನು ಇವತ್ತಿಂದ 5 ರೂಪಾಯಿಗೆ ಬಿರಿಯಾನಿ ಮಾರಕ್ ಶುರು ಮಾಡು.
ಚತುರ ಲಂಬುಗೂ ಸಾಲ ಕೊಟ್ಟ. ಈಗ ಇಬ್ರು ಅಣ್ಣ ತಮ್ಮಂದಿರು 5 ರೂಪಾಯಿಗೆ ಬಿರಿಯಾನಿ ಮಾರ್ತಾ ಇದ್ರು.
ಬನ್ನಿ ಬನ್ನಿ, 5 ರೂಪಾಯಿಗೆ ಬಿರಿಯಾನಿ ತಿನ್ನಿ. ಬನ್ನಿ, 5 ರೂಪಾಯಿಗೆ ಚಿಕನ್ ಬಿರಿಯಾನಿ ತಿನ್ನಿ. ಬನ್ನಿ, ಒಂದ್ ಪ್ಲೇಟ್ ಅಲ್ಲಿ 4 ಪೀಸ್ ಬರುತ್ತೆ. ಸ್ವಾದಿಷ್ಟ ಹಾಗೂ ಒಳ್ಳೆಯ ಚಿಕನ್ ಒಂದ್ ಪ್ಲೇಟ್ ಅಲ್ಲಿ 5 ಪೀಸ್ ಬರುತ್ತೆ, ಕೇವಲ 5 ರೂಪಾಯಿಗೆ.
ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಂತ ಶತ್ರುತ್ವನ ಜನಗಳು ಬಳಸ್ಕೊಂಡ್ರು. 5 ರೂಪಾಯಿಗೆ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದ್ರು. ಇವತ್ತಿಬ್ರು ಮಧ್ಯಾಹ್ನಕ್ಕೆ ಇಡೀ ಬಿರಿಯಾನಿನ ಮುಗಿಸ್ಕೊಂಡು ಮನೆಗ್ ಬಂದ್ರು. ಎಷ್ಟು ಸಂಪಾದನೆ ಮಾಡಿದ್ರಿ? ಕುಳ್ಳ ಮತ್ತೆ ಲಂಬು ಇಬ್ರು ಸತ್ಯನ ಅಮ್ಮನ್ಗ್ ಹೇಳ್ಬಿಟ್ರು. ಹೌದಾ, ನಿಮ್ಮಿಬ್ಬರಿಗೂ ದುಡ್ಡನ್ನ ಆ ಚತುರನ ಕೊಟ್ಟಿದ್ದು. ಈಗ ನೀವೇ ಯೋಚನೆ ಮಾಡಿ ಅವನೇನ್ ಆಸೆ ಪಡ್ತಿದ್ದಾನೆ ಅಂತ.
ಅಮ್ಮ, ನಮ್ಮನ್ನ ಕ್ಷಮಿಸ್ಬಿಡು. ಹೌದು ಅಮ್ಮ, ನಾವಿವತ್ತಿಂದ ಜಗಳ ಮಾಡೋದಿಲ್ಲ.
ನಾವ್ ಎಷ್ಟು ಜಗಳ ಮಾಡ್ತಾ ಇರ್ತೀವೋ ಅಷ್ಟೇ ಬೇರೆಯವರು ಉಪಯೋಗ ಪಡ್ಕೊಳ್ತಿರ್ತಾರೆ. ಹೌದು ಅಮ್ಮ, ಇದು ನಮಗೆ ಇವತ್ತು ಅರ್ಥವಾಯ್ತು. ಇನ್ನು ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ ಹಾಗೂ ಆ ಚತುರ್ಗೆ ಪಾಠ ಕಲಿಸ್ತೀವಿ.
ಇಬ್ರು ಅಣ್ಣ ತಮ್ಮಂದಿರು ಒಂದೇ ಗಾಡಿನಲ್ಲಿ ಬಿರಿಯಾನಿ ಇಟ್ಕೊಂಡ್ರು ಮತ್ತೆ ಹೆಸರಿಟ್ರು ಲಂಬು ಕುಳ್ಳನ ಚಿಕನ್ ಬಿರಿಯಾನಿ. ಮಾರನೇ ದಿನ ಇಬ್ರು ಗಾಡಿಗ್ ಹೋದ್ರು. ಚತುರ ಅಲ್ಲಿಗ್ ಹೋಗಿ ನೋಡ್ತಾನೆ, ಅವನಿಗೆ ಆಶ್ಚರ್ಯ ಆಗತ್ತೆ. ಅವರಿಬ್ರ ಏಕತ್ವನ ನೋಡಿ ಅವನಲ್ಲಿಂದ ದೂರ ಇರೋದೇ ಒಳ್ಳೇದು ಅಂತ ಓಡ್ ಹೋದ. ಸ್ನೇಹಿತ್ರೆ, ಇದ್ರಿಂದ ನಮ್ಗೆ ಶಿಕ್ಷಣ ಏನು ಗೊತ್ತಾ? ನಾವ್ ಯಾವಾಗ್ಲೂ ಒಗ್ಗಟ್ಟಿಂದ ಜೀವನ ಮಾಡ್ಬೇಕು. ಇಲ್ಲ ಅಂತಂದ್ರೆ ಚತುರನಂತವ್ರು ಲಾಭ ಪಡ್ಕೋತಾರೆ. ಜೊತೆಗೆ ನರಿ ಬುದ್ಧಿ ಇರೋರಿಂದ ತುಂಬಾ ದೂರ ಇರ್ಬೇಕು. ಇಲ್ಲ ಅಂತಂದ್ರೆ ಬೇಗ ಮುಳುಗ್ ಹೋಗ್ತೀವಿ. ರಾಮ್ನಗರದಲ್ಲಿ ಸೋಹನ್ ಹೆಸ್ರಿನ ಒಬ್ಬ ಮೀನ್ಗಾರ ಇದ್ದ. ಅವನ ಹತ್ರ ತುಂಬಾ ದೊಡ್ಡ ಬಲೆ ಇತ್ತು. ಅವನು ಪ್ರತಿದಿನ ನದಿಗ್ ಹೋಗಿ ತುಂಬಾ ಮೀನ್ಗಳನ್ನ ಹಿಡ್ಕೊಂಡು ಬರ್ತಿದ್ದ. ಸೋಹನ್ ಆ ಹಳ್ಳಿನಲ್ಲೇ ತುಂಬಾ ದೊಡ್ಡ ಮೀನ್ಗಾರ ಆಗಿದ್ದ. ಬೇರೆ ಮೀನ್ಗಾರರು ಅವನನ್ನ ನೋಡಿ ಹೊಟ್ಟೆ ಹೊರ್ಕೋತಾ ಇದ್ರು. ಆದ್ರೆ ಸೋಹನ್ ಪ್ರತಿದಿನ ಸಿಕ್ಕಾಪಟ್ಟೆ ಮೀನನ್ನ ಹಿಡ್ಕೊಂಡ್ ಬಂದು ಮಾರ್ಕೆಟ್ಗೆ ತಗೊಂಡ್ ಹೋಗಿ ಅದನ್ನ ಮಾರ್ತಿದ್ದ.
ಅರೆ ಸೋಹನಣ್ಣ, ನೀನ್ ಇಷ್ಟೆಲ್ಲ ಮೀನ್ಗಳನ್ನ ಹಿಡ್ಕೊಂಬರ್ತೀಯಾ? ನಿನಗಂತೂ ಒಳ್ಳೆ ಸಂಪಾದನೆ ಆಗ್ಬೋದು ಅಲ್ವಾ?
ಏನೆಲ್ಲ ಇದೆಯೋ ಎಲ್ಲ ದೇವರು ಕೊಟ್ಟಿರೋ ಕೃಪೆ, ಅವರಿಂದನೇ ನನಗೇನೋ ಒಳ್ಳೇದ್ ನಡೀತಾ ಇದೆ.
ನಡಿ ಹಾಗಾದ್ರೆ ಇದೇ ವಿಷಯಕ್ಕೆ ನಿನ್ ಕಡೆಯಿಂದ ನಮಗೆಲ್ಲರಿಗೂ ಪಾರ್ಟಿ.
ಇದೇ ತರ ಸೋಹನ್ನ ಮೀನಿನ ವ್ಯಾಪಾರ ತುಂಬಾ ಚೆನ್ನಾಗ್ ನಡೀತಿತ್ತು. ಸೋಹನ್ ಮನ್ಸಿಂದ ತುಂಬಾ ಒಳ್ಳೆಯವನಾಗಿದ್ದ. ಹಾಗಾಗಿ ಅವನ ಸ್ನೇಹಿತರು ಯಾವಾಗ್ಲೂ ಅವನ ಹತ್ರ ದುಡ್ಡಿಸ್ಕೋತಾ ಇದ್ರು. ಆದ್ರೆ ಈ ವಿಷ್ಯಕ್ಕೆ ಅವನ್ ಹೆಂಡ್ತಿ ವಿಮ್ಲಾಗೆ ಯಾವಾಗ್ಲೂ ಕೋಪ ಬರ್ತಿತ್ತು. ಇಲ್ಲಿವರೆಗೂ ಸಮಾಜ ಸೇವೆ ಮಾಡಿ ಯಾರಿಗೇನ್ ಸಿಕ್ಕಿದೆ? ಮತ್ತೆ ಸಮಾಜ ಸೇವೆ ಮಾಡೋ ಅಗತ್ಯ ಆದ್ರೂ ಏನಿದೆ? ಆ ದೇವ್ರು ಎಲ್ರಿಗೂ ಕೈಕಾಲ್ ಕೊಟ್ಟಿದ್ದಾನೆ, ಕಷ್ಟ ಪಡ್ಲಿ ಸುಖ ಪಡ್ಲಿ ಅಲ್ವಾ?
ನೀನ್ ಹೇಳೋದು ಸರಿನೇ ಭಾಗ್ಯವಾನ್, ಆದ್ರೆ ನಮಗಿವಾಗ ಯಾವುದೇ ವಸ್ತುವಿನ ಅವಶ್ಯಕತೆ ಇಲ್ಲ. ಹಾಗೂ ಇಲ್ಲಿ ಗೆಳೆಯರೊಂದಿಗೆ ಪಾರ್ಟಿ ಮಾಡೋದ್ರಲ್ಲಿ ಏನ್ ತಪ್ಪಿದೆ?
ಇದೆಲ್ಲ ಕೇವಲ ತೋರ್ಪಡಿಕೆ ಅಷ್ಟೇ. ಅಗತ್ಯ ಬಿದ್ದಾಗ ಯಾರೂ ಸಹಾಯಕ್ ಬರಲ್ಲ. ಒಂದು ದಿನ ಸೋಹನ್ನ ಹಳೆ ಸ್ನೇಹಿತ ರಮೇಶ್ ಸೋಹನ್ನ ಭೇಟಿ ಮಾಡಕ್ ಬರ್ತಾನೆ. ರಮೇಶ್ ತುಂಬಾ ದಿನದಿಂದ ಸೋಹನ್ ದುಡ್ಡು ಮೇಲೆ ಒಂದು ಕಣ್ಣು ಹಾಕಿದ್ದ.
ಏನ್ ಸಮಾಚಾರ? ನೀನಂತೂ ಬಹಳ ಸುಂದರವಾದ ಮನೆ ಮಾಡಿದ್ಯಾ. ಆದ್ರೆ ಏನ್ ಹೇಳೋದು, ನನಗಂತೂ ನನ್ ಬಿಸ್ನೆಸ್ ಅಲ್ಲಿ ತುಂಬಾ ನಷ್ಟವಾಗಿದೆ. ಎರಡು ಹೊತ್ತಿನ ಊಟ ಕೂಡ ಬಹಳ ಕಷ್ಟವಾಗಿ ಸಿಗ್ತಾ ಇದೆ. ಇದಂತೂ ಬಹಳ ಕೆಟ್ಟದಾಗಿದೆ. ನಿನಗೇನಾದ್ರೂ ಬೇಕಾದ್ರೆ ನನ್ನತ್ರ ಕೇಳು.
ಆದ್ರೆ ರಮೇಶಣ್ಣ, ನೀವ್ ಹಾಕೊಂಡಿರೋ ಬಟ್ಟೆ ಮತ್ತೆ ಶೂನ ನೋಡಿದ್ರೆ ಹಾಗ್ ಅನ್ನಿಸ್ತಾ ಇಲ್ವಲ್ಲ. ಊಟಕ್ಕೂ ನಿಮ್ ಹತ್ರ ದುಡ್ಡಿಲ್ಲ ಅನ್ನೋ ಥರ ನಿಮ್ ಹೊಟ್ಟೆ ನಿಮ್ ಶರ್ಟ್ ಬಟನಿಂದ ಹೊರಗ್ ಬರ್ತಾ ಇದೆ ನೋಡ್ಕೊಳ್ಳಿ.
ಇದೆಲ್ಲ ಮುಂಚೆದು, ಈಗ ನಾವು ಹೊಸದಾಗಿ ತಗೊಳ್ಳೋದಿಕ್ಕೆ ದುಡ್ಡೆಲ್ಲಿದೆ?
ಸೋಹನ್ ರಮೇಶ್ ಅಳೋದನ್ನ ನೋಡಿ ಅವನಿಗೆ ಸ್ವಲ್ಪ ದುಡ್ಡನ್ನ ಸಾಲ್ವಾಗ್ ಕೊಡ್ತಾನೆ. ರಮೇಶ್ ಅಲ್ಲಿಂದ ಖುಷಿ ಖುಷಿಯಿಂದ ವಾಪಸ್ ಹೊರಟೋಗ್ತಾನೆ. ಆದ್ರೆ ವಿಮ್ಲಾ ಸೋಹನ್ ಮೇಲೆ ಕೋಪ ಮಾಡ್ಕೋತಾಳೆ. ಸೋಹನ್ಗೆ ಯಾವಾಗ್ಲೂ ಅನ್ನಿಸ್ತಾ ಇತ್ತು ವಿಮ್ಲಾ ಒಳ್ಳೆ ಕೆಲ್ಸ ಮಾಡೋದನ್ನ ತಡೀತಾಳೆ ಅಂತ. ಆದ್ರೆ ಹಾಗಿರ್ಲಿಲ್ಲ.
ಇವತ್ತಂತೂ ಬಹಳ ಮೀನುಗಳು ಸಿಕ್ಕಿದಾವೆ, ಒಳ್ಳೆ ಸಂಪಾದನೆ ಆಗುತ್ತೆ. ಇದನ್ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರ್ತೀನಿ.
ಸೋಹನ್ ತರ್ತಾ ಇದ್ದಿದ್ ಮೀನು ಆ ಕೂಡ್ಲೆ ವ್ಯಾಪಾರ ಆಗೋಗ್ತಿತ್ತು. ಅದನ್ನ ನೋಡಿ ಸೋಹನ್ಗೆ ಖುಷಿ ಆಗ್ತಿತ್ತು. ಆ ಕೂಡ್ಲೆ ತನ್ನ ಐಟಮನ್ನ ತಗೊಂಡು ವಾಪಸ್ ಮನೆಗ್ ಹೋಗ್ತಿದ್ದ. ಏನಾಯ್ತು, ಇವತ್ತು ಬೇಗ ಮನೆಗ್ ಬಂದ್ಬಿಟ್ಟಿದೀರಾ? ಜಾಸ್ತಿ ಮೀನ್ ಸಿಕ್ಕಿರ್ಲಿಲ್ವಾ ಇವತ್ತು?
ಏನ್ ಹೇಳಿ ಭಾಗ್ಯವಾನ್, ಇವತ್ತಂತೂ ಒಳ್ಳೆ ವ್ಯಾಪಾರವಾಯ್ತು. ಎಲ್ಲಾ ಮೀನ್ಗಳು ತುಂಬಾ ಚೆನ್ನಾಗಿ ಮಾರಾಟವಾಯ್ತು.
ಸ್ವಲ್ಪ ಹೊತ್ತಿನ ನಂತರ ಸೋಹನ್ ಮನೆ ಹೊರಗಡೆ ಜನಗಳ ಗುಂಪು ಸೇರತ್ತೆ. ಎಲ್ರೂ ಸೋಹನ್ಗೆ ಧಿಕ್ಕಾರ ಅಂತ ಕೂಗ್ತಿರ್ತಾರೆ. ಸೋಹನ್ ಮತ್ತೆ ವಿಮ್ಲಾಗೆ ಏನ್ ನಡೀತಿದೆ ಅಂತ ಅರ್ಥನೇ ಆಗೋದಿಲ್ಲ. ಈ ಜನಗಳು ಯಾಕೆ ಕೂಗ್ಕೋತಿದ್ದಾರೆ?
ಗೊತ್ತಿಲ್ಲ, ನಡಿ ಹೊರಗ್ ಹೋಗಿ ನೋಡೋಣ.
ಸೋಹನ್ ಮತ್ತೆ ವಿಮ್ಲಾ ಹೊರಗ್ ಹೋಗ್ತಾರೆ. ಅಲ್ಲಿ ಜನಗಳು ತುಂಬಾ ಕೋಪದಲ್ಲಿರ್ತಾರೆ.
ಏನಾಯ್ತು ಅಣ್ಣಂದಿರ, ನೀವೆಲ್ಲ ಇಷ್ಟು ಕೋಪದಿಂದ ಇಲ್ಯಾಕ್ ಕೂಗ್ತಾ ಇದ್ದೀರಾ?
ನಿನ್ನ ಮೀನ್ಗಳನ್ನ ತಿಂದು ಇಲ್ಲಿ ಎಲ್ಲರ ಮನೆಯಲ್ಲಿ ಹುಷಾರ್ ತಪ್ಪಿದ್ದಾರೆ ಹಾಗೂ ಕೆಲವರಂತೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಇದೆಲ್ಲ ಹೇಗಾಗಕ್ ಸಾಧ್ಯ? ನಾನಂತೂ ಎಂದಿನಂತೆ ಕೆರೆಯಿಂದ ಫ್ರೆಶ್ ಮೀನನ್ನ ತಂದಿದ್ದೀನಿ.
ಅದ್ರ ಬಗ್ಗೆ ಎಲ್ಲ ನಮಗ್ ಗೊತ್ತಿಲ್ಲ. ನೀನು ಇವರೆಲ್ಲರ ದುಡ್ಡನ್ನ ವಾಪಸ್ ನೀಡ್ಲೇಬೇಕು ಹಾಗೂ ಜೊತೆಗೆ ಎಲ್ಲರ ಚಿಕಿತ್ಸೆಯ ದುಡ್ಡನ್ನ ನೀನೇ ನೋಡ್ಕೊಳ್ಬೇಕು ಹಾಗೂ ಸಹಾಯಧನನೂ ನೀಡ್ಬೇಕು.
ಸೋಹನ್ಗೆ ಅರ್ಥನೇ ಆಗ್ತಿರೋದಿಲ್ಲ ಇದೆಲ್ಲ ಹೇಗಾಯ್ತು ಅನ್ನೋದು. ಆದ್ರೆ ಸೋಹನ್ ತುಂಬಾ ಒಳ್ಳೆ ಮನಸ್ಸಿನ ಮನುಷ್ಯ ಆಗಿದ್ದ. ಹಾಗಾಗಿ ಎಲ್ರಿಗೂ ಅವ್ರವ್ರ ದುಡ್ಡನ್ನ ಕೊಟ್ಬಿಡ್ತಾನೆ. ಮತ್ತೆ ಹುಷಾರಿಲ್ದೆ ಅಡ್ಮಿಟ್ ಆಗಿರೋರ್ನ ಕೂಡ ನೋಡೋದಿಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾನೆ. ಈಗ ನಮ್ ಹತ್ರ ಜಾಸ್ತಿ ದುಡ್ಡು ಉಳ್ದಿಲ್ಲ. ಆ ಹಾಳಾಗಿರೋ ಮೀನನ್ನ ತಿಂದು ಹುಷಾರ್ ತಪ್ಪಿರೋರ್ಗೆ ನೀವ್ ದುಡ್ಡು ಕೊಟ್ಟು ಖರ್ಚು ಮಾಡಿದೀರಾ.
ಇನ್ನು ಕೇವಲ ಈ ಮನೆ ಹಾಗೂ ನನ್ನ ದೋಣಿ ಉಳಿದಿದೆ. ದೋಣಿ ಮಾರಿದ್ರೆ ಸಂಪಾದನೆ ಎಲ್ಲಿಂದ ಆಗುತ್ತೆ? ನಾವು ಈ ಮನೆನ ಮಾರ್ಲೇಬೇಕು.
ಆಯ್ತು, ನಾನು ಬೇಕಾದ್ರೆ ನನ್ನ ಜೀವನನ ನದಿ ದಡದಲ್ಲಿ ನಿಮ್ ಜೊತೆ ಕಳಿಯಕ್ ಇಷ್ಟಪಡ್ತೀನಿ. ಸೋಹನ್ ತನ್ನ ಮನೆನ ಮಾರ್ಬಿಡ್ತಾನೆ. ಸೋಹನ್ ಮತ್ತೆ ವಿಮ್ಲಾ ತಮ್ಮ ದೋಣಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಸೋಹನ್ ಪ್ರತಿದಿನದ ಹಾಗೆ ಮೀನನ್ನ ಹಿಡ್ದು ಮಾರೋದಕ್ ಹೋಗ್ತಾನೆ.
ಮೀನ್ ತಗೊಳ್ಳಿ, ಒಳ್ಳೆಯ ಮೀನು.
ಇಡೀ ದಿನ ಕಳ್ದ್ ಹೋಗತ್ತೆ. ಆದ್ರೆ ಸೋಹನ್ ಹತ್ರ ಒಂದು ಮೀನು ವ್ಯಾಪಾರ ಆಗೋದಿಲ್ಲ. ಅವನಿಗೆ ಪಾಪ ಪೂರ್ತಿ ನಿರಾಶೆ ಆಗತ್ತೆ.
ಅರೆ ಸೋಹನ್, ನಿಂದಂತೂ ಒಂದ್ ಮೀನನ್ನು ಮಾರಾಟವಾಗಿಲ್ವಾ?
ಏನ್ ಹೇಳಿ, ಬೆಳಗ್ಗೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಒಂದ್ ಮೀನ್ ಸಹ ಕೊಂಡ್ಕಣ್ತಿಲ್ಲ.
ಎಲ್ಲರೂ ನಿನ್ನ ಮೀನ್ಗಳಿಂದ ಭಯಭೀತರಾಗಿದ್ದಾರೆ. ಎಲ್ಲರಿಗೂ ತನ್ನ ಜೀವನೇ ಮುಖ್ಯ. ಯಾರು ಸಹ ತನ್ನ ಹೆಂಡತಿ ಮಕ್ಕಳು ಹುಷಾರ್ ತಪ್ಪೋದನ್ನ ಬಯಸೋದಿಲ್ಲ.
ಆದ್ರೆ ಅದ್ರಲ್ಲಿ ನಮ್ದು ಯಾವ್ದೇ ತಪ್ಪಿರ್ಲಿಲ್ಲ ಹಾಗೂ ನಾನು ನನ್ನ ತಪ್ಪನ್ನ ತಿದ್ಕೊಂಡಿದೀನಿ.
ಆದ್ರೆ ನಾವೆಲ್ಲ ನಿಮ್ಮನ್ನ ನಂಬೋದಾದ್ರೂ ಹೇಗೆ? ಒಂದ್ಸಲ ಮೋಸ ಹೋದವರು ಮತ್ತೊಂದ್ಸತಿ ಮೋಸ ಮಾಡಲ್ಲ ಅಂತ ಏನ್ ಹೇಳಕ್ಕಾಗುತ್ತೆ?
ಸೋಹನ್ ತನ್ನ ಸ್ನೇಹಿತನ ಬಾಯಲ್ಲಿ ಈ ಮಾತನ್ನ ಕೇಳಿ ಬೇಜಾರ್ ಮಾಡ್ಕೋತಾನೆ ಮತ್ತೆ ವಾಪಸ್ ವಿಮ್ಲಾ ಇದ್ದಂತ ಜಾಗಕ್ಕೆ ದೋಣಿಗ್ ಹೋಗ್ತಾನೆ. ಏನಾಯ್ತು? ಬರೋದಕ್ಕಿವತ್ತು ತುಂಬಾ ತಡ ಆಯ್ತು. ಒಳ್ಳೆ ಸಂಪಾದನೆ ಆಗಿದೆ ಅನ್ಸತ್ತೆ ಅಲ್ವಾ?
ಹಾಗೆಲ್ಲ ಏನೂ ಇಲ್ಲ. ಇವತ್ತು ಒಂದ್ ಮೀನು ಸಹ ಸೇಲ್ ಆಗಿಲ್ಲ. ಯಾರು ನಮ್ಮಿಂದ ಮೀನನ್ ತಗೊಳಕ್ಕೆ ರೆಡಿನೇ ಇಲ್ಲ.
ಹಾಗಾದ್ರೆ ನೀವ್ಯಾಕೆ ನಿಮ್ಮ ಫ್ರೆಂಡ್ ರಮೇಶ್ ಹತ್ರ ಸಹಾಯ ಕೇಳ್ಬಾರ್ದು? ನೀವು ಅಗತ್ಯ ಇದ್ದಾಗ ಅವನಿಗೆ ಸಹಾಯ ಮಾಡಿದ್ರಿ ಅಲ್ವಾ?
ಇವಾಗ ಎಲ್ಲ ಬದಲಾಗಿದೆ. ಯಾವಾಗ ನನ್ನ ಹತ್ರ ದುಡ್ಡಿತ್ತೋ ಜನ ನನ್ನ ಹತ್ರ ಸಹಾಯ ಕೇಳಕ್ ಬರ್ತಾ ಇದ್ರು. ಆದ್ರೆ ಈಗ ಎಲ್ಲರೂ ನನ್ನ ಪರಿಸ್ಥಿತಿನ ನೋಡಿ ತಮಾಷೆ ಮಾಡ್ತಾ ಇದ್ದಾರೆ.
ನಾವ್ ನಾಳೆ ಮತ್ತೆ ಮೀನನ್ನ ಹಿಡ್ದು ನದಿ ಆ ಕಡೆ ಇರೋ ಹಳ್ಳಿಗ್ ಹೋಗ್ ಮಾರೋಣ. ಅಲ್ಲಿ ನಮ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಸರಿ, ಹಾಗಾದ್ರೆ ನೀನ್ ಹೇಳ್ತೀಯ ಅಂದ್ಮೇಲೆ ನಾನ್ ನಾಳೆ ಆ ಊರಿಗೆ ಹೋಗಿನೂ ನೋಡ್ಕೊಂಬರ್ತೀನಿ.
ಮಾರನೇ ದಿನ ಗಂಡ ಹೆಂಡತಿ ಇಬ್ರು ಮೀನನ್ನ ಹಿಡಿಯೋದಿಕ್ಕೆ ಅಂತ ನದಿಗೆ ಅವರ ದೋಣಿನ ಹಾಕ್ದಾಗ ಉಳ್ದಂತ ಮೀನ್ಗಾರರು ವಿರೋಧ ಮಾಡ್ತಾರೆ.
ನೀನು ನದಿಯ ನೀರ್ ಮೇಲೆ ದೋಣಿನ ನಡ್ಸೋಕೆ ಸಾಧ್ಯವಿಲ್ಲ.
ಹಾಗ್ಯಾಕ್ ಹೇಳ್ತಾ ಇದೀರಾ ಮದನಣ್ಣ?
ಮೊದ್ಲೇ ಒಂದ್ಸಲ ನೀನ್ ನಮ್ಮ ಜೀವವನ್ನ ಸಂಕಟದಲ್ಲಿಟ್ಟಿದೀಯಾ. ಆದ್ರೆ ಇನ್ಮೇಲೆ ನಾವ್ ಹಾಗಾಗಕ್ಕೆ ಬಿಡೋದಿಲ್ಲ.
ಸರಿ, ನಾವ್ ನಮ್ ದೋಣಿನ ತಗೊಂಡು ಈ ಹಳ್ಳಿಯಿಂದ ಹೊರಟೋಗ್ತೀವಿ. ವಿಮ್ಲಾ ಮತ್ತೆ ಸೋಹನ್ ತಮ್ಮ ದೋಣಿನ ತಗೊಂಡು ನದಿನಲ್ಲಿ ಹೊರಟೋಗ್ತಾರೆ. ಗಂಟೆಗಳ ತನಕ ನದಿಲೇ ಹೋಗ್ತಿರ್ತಾರೆ. ಅವರಿಗೆ ಸುತ್ತಮುತ್ತ ಯಾವ್ದೇ ಹಳ್ಳಿ ಕಾಣಿಸೋದಿಲ್ಲ. ಆಗ ವಿಮ್ಲಾಗೆ ನೀರಲ್ಲಿ ಚಿನ್ನದ ತರ ಹೊಳೆಯೋ ಅಂತ ಒಂದು ಮೀನು ಕಣ್ಣಿಗ್ ಬೀಳತ್ತೆ. ವಿಮ್ಲಾ ಆ ಕೂಡ್ಲೆ ಬಲೆ ಬೀಸಿ ಆ ಚಿನ್ನದ ಮೀನನ್ನ ಹಿಡಿತಾಳೆ.
ಇದಂತೂ ಯಾವ್ದೋ ಜಾದುವಿನ ಮೀನಿನ ತರ ಕಾಣುತ್ತೆ.
ಇದ್ರ ಬಣ್ಣ ನೋಡಿ, ಚಿನ್ನದ ತರ ಹೊಳಿತಾ ಇದೆ. ಒಂದ್ ವೇಳೆ ಚಿನ್ನದ ಮೀನನ್ನ ನಾವು ಮಾರ್ಕೆಟಲ್ ಮಾರಿದ್ರೆ ಒಳ್ಳೆ ಬೆಲೆ ಸಿಗತ್ತೆ ನಮ್ಗೆ.
ನಾವಿದನ್ನ ಹುಷಾರಾಗಿಟ್ಕೊಳ್ಬೇಕು ಹಾಗೂ ನಾವು ಈ ಮೀನಿಂದ ಫಾರ್ಮಿಂಗ್ ಮಾಡೋಣ ಹಾಗೂ ಇದರ ಸುಂದರವಾದ ಮೊಟ್ಟೆಯನ್ನ ಮಾರುಕಟ್ಟೆಯಲ್ಲಿ ಮಾರೋಣ. ನಿನಗ ಆ ಗಾದೆ ಗೊತ್ತಿಲ್ವಾ? ಚಿನ್ನ ಕೊಡುವ ಕೋಳಿಯನ್ನ ಯಾವತ್ತೂ ಕುಯ್ಬಾರ್ದು.
ಸರಿಯಾಗಿ ಹೇಳಿದ್ರಿ ನೀವು. ವಿಮ್ಲಾ ಮತ್ತೆ ಸೋಹನ್ ಒಂದ್ ಹಳ್ಳಿಗ್ ಹೋಗಿ ತಲುಪ್ತಾರೆ. ಅಲ್ಲಿ ಅವರು ತಮ್ಮ ದೋಣಿನ ಮಾರಿ ಜಮೀನನ್ನ ಕೊಂಡ್ಕೊಂಡು ಕೆರೆ ಮಾಡ್ಕೋತಾರೆ. ಚಿನ್ನದ ಮೀನಿನ ಫಾರ್ಮಿಂಗ್ ಶುರು ಮಾಡ್ತಾರೆ ಅಲ್ಲಿ. ಸ್ವಲ್ಪ ದಿನದಲ್ಲೇ ಚಿನ್ನದ ಮೀನು ಚಿನ್ನದ ಮೊಟ್ಟೆ ಹಿಡತ್ತೆ. ನಾವು ಈ ಚಿನ್ನದ ಮೊಟ್ಟೆನ ಮಾರಿ ಸಿಕ್ಕಾಪಟ್ಟೆ ದುಡ್ಡನ್ನ ಸಂಪಾದನೆ ಮಾಡೋಣ. ನಿಧಾನವಾಗಿ ಆ ಚಿನ್ನದ ಮೊಟ್ಟೆನ ಮಾರಿ ವಿಮ್ಲಾ ಮತ್ತೆ ಸೋಹನ್ ಮತ್ತೆ ಶ್ರೀಮಂತರಾಗ್ತಾರೆ. ಮತ್ತೆ ವಾಪಸ್ ತಮ್ಮ ಹಳ್ಳಿಗೆ ಹೋಗ್ತಾರೆ. ಸೋಹನ್ ಹತ್ರ ದುಡ್ಡಿರೋದನ್ನ ನೋಡಿ ಹಳ್ಳಿ ಜನಗಳು ಮತ್ತೆ ಅವನ ಹತ್ರ ದುಡ್ಡು ಕೇಳೋದಕ್ಕೆ ಅಂತ ಬರ್ತಾರೆ.
ಅರೆ, ಗೆಳೆಯನ ಮಾತನ್ನು ಬೇಜಾರ್ ಮಾಡ್ಕೋಬಾರ್ದು. ನೀನಂತೂ ನಂದು ಚಡ್ಡಿ ದೋಸ್ತು.
ಸುಳ್ಳು ಸ್ನೇಹನ ತೋರ್ಸೋದನ್ನ ಮೊದ್ಲು ನಿಲ್ಸು. ನಮಗೆ ಹಣದ ಅಗತ್ಯ ಇದ್ದಾಗ ನೀನು ನಮಗ್ ಕೊಡ್ದೆ ಚೆನ್ನಾಗ್ ಬೈದ್ ಕಳಿಸ್ದೆ. ಹೊರ್ಟೋಗಿಲ್ಲಿಂದ.
ಸೋಹನ್ ಈಗ ಮನುಷ್ರನ್ನ ಕಂಡ್ಹಿಡೀತಾ ಇದ್ದ, ಮೋಸ್ಗಾರ ಸ್ನೇಹಿತ್ರನ್ನ ದೂರ ಇಡ್ತಿದ್ದ. ಚಿನ್ನದ ಮೀನಿನ ಸಹಾಯದಿಂದ ಅವ್ನ ಜೀವ್ನ ತುಂಬಾ ಚೆನ್ನಾಗ್ ಹೋಗ್ತಿತ್ತು.